ಕಾರ್ಮಿಕರ ಇಲಾಖೆಯಲ್ಲಿ ನೋಂದಣಿಯಾದಂತಹ ಎಲ್ಲ ಕಾರ್ಮಿಕರಿಗೆ ಹಾಗೆ ಕಾರ್ಮಿಕರ ಮಕ್ಕಳಿಗೆ ನೀಡಲಾಗುವಂತಹ ಮದುವೆ ಸಹಾಯಧನ, ಈ ಒಂದು 60,000 ಮದುವೆ ಸಹಾಯಧನವನ್ನು ಕಾರ್ಮಿಕರ ಮಂಡಳಿಯಿಂದ ನೀಡಲಾಗುತ್ತದೆ. ಈ ಒಂದು 60,000 ರೂಪಾಯಿಗಳ ಸಹಾಯಧನವನ್ನು ಪಡೆಯೋದಕ್ಕೆ ನಾವು ಯಾವ ರೀತಿ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗುವಂತಹ ದಾಖಲಾತಿಗಳು, ಅರ್ಜಿ ಸಲ್ಲಿಸಿದ ನಂತರ ಯಾವ ಕಚೇರಿಗೆ ನಾವು ವಿಸಿಟ್ ಆಗಬೇಕು, ಅದೇ ರೀತಿ ಎಷ್ಟು ದಿನಗಳ ನಂತರ ನಮಗೆ ಈ ಒಂದು ಹಣ ನಮ್ಮ ಖಾತೆಗೆ ಸಂದಾಯವಾಗುತ್ತಂತೆ, ಈ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್, ಈ ಒಂದು ಕಾರ್ಮಿಕರ ಮಂಡಳಿಯಲ್ಲಿ ರಿಜಿಸ್ಟ್ರೇಷನ್ ಆದಂತಹ ವ್ಯಕ್ತಿಗಳಿಗೆ ಅಥವಾ ಅವರ ಮಕ್ಕಳಿಗೆ ನೀಡಲಾಗುವಂತಹ ಸಹಾಯಧನ ನಿಮಗೆ ಆಲ್ರೆಡಿ ಹೇಳಿದ ಹಾಗೆ 60,000 ರೂಪಾಯಿಗಳೇ ಇರುತ್ತೆ. ಅದೇ ರೀತಿ ನಾ ಹೇಳಿದೆ, ಮ್ಯಾರೇಜ್ ಅಸಿಸ್ಟೆಂಟ್ ಟು ಪ್ರೊವೈಡ್ ಅಂದರೆ ಬೆನಿಫಿಷಿಯರ್ ಟು ಚಿಲ್ಡ್ರನ್ಸ್, ಅಂದರೆ ಅವರ ಯಾರು ಕಾರ್ಮಿಕರ ಮಂಡಳಿಯಲ್ಲಿ ರಿಜಿಸ್ಟರ್ ಇರ್ತಾರಲ್ಲ ಆ ಒಂದು ವ್ಯಕ್ತಿಯ ಮಕ್ಕಳಿಗೆ, ಅಂದರೆ ಫಸ್ಟ್ ಟು ಚಿಲ್ಡ್ರನ್ಸಿಗೆ ಈ ಒಂದು 60,000 ರೂಪಾಯಿಗಳ ಸಹಾಯಧನ ನೀಡಲಾಗುತ್ತೆ. ಈ ಒಂದು ಅರ್ಜಿಯನ್ನು ಹಾಕೋದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ನೋಡೋದಾದರೆ, ಫಸ್ಟಿಗೆ ನಿಮಗೆ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮದುವೆಯಾದಂತಹ ಜೋಡಿಯ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದೇ ರೀತಿ ಅಫಿಡವಿಟ್. ಈ ಅಫಿಡವಿಟ್ ಎದಕ್ಕಂದರೆ ಹೊರ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ಹೊರತುಪಡಿಸಿ ಬೇರೆ ರಾಜ್ಯದಲ್ಲಿ ಮದುವೆಯಾಗಿದ್ದರೆ ಮಾತ್ರ ಈ ಒಂದು ಅಫಿಡವಿಟ್ ಬೇಕಾಗುತ್ತೆ. ಲೋಕಲ್ ಕರ್ನಾಟಕದಲ್ಲಿ ಮದುವೆಯಾಗಿದ್ದರೆ ಅಫಿಡವಿಟ್ ನೆಸೆಸಿಟಿ ಇರೋದಿಲ್ಲ. ನೆಕ್ಸ್ಟ್ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಬೇಕಾಗುತ್ತೆ. ಅದೇ ರೀತಿ 90 ಡೇಸ್ ವರ್ಕಿಂಗ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇವೆರಡು ಸರ್ಟಿಫಿಕೇಟ್ ಎಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಂತೇಳಿ ನಾನು ವಿಡಿಯೋ ಲಾಸ್ಟ್ನಲ್ಲಿ ಕೊನೆಯಲ್ಲಿ ಹೇಳಿದ್ದೇನೆ. ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿದರೆ ನಿಮಗೆ ಲಾಸ್ಟ್ನಲ್ಲಿ ಎಲ್ಲಿ ಯಾವ ರೀತಿ ಈ ಒಂದು ಸೆಲ್ಫ್ ಡಿಕ್ಲರೇಷನ್, ಅದೇ ರೀತಿ 90 ಡೇಸ್ ವರ್ಕಿಂಗ್ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೋಬೇಕಂತೇಳಿ ಗೊತ್ತಾಗುತ್ತೆ. ನೆಕ್ಸ್ಟ್ ಬೇಸಿಕ್ಕಾಗಿ ಇವೆಲ್ಲ ಡಾಕ್ಯುಮೆಂಟ್ಸ್ ಬಿಟ್ಟರೆ ಬೇಸಿಕ್ಕಾಗಿ ಅವರ ಒಂದು ಲೇಬರ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು. ಅಂದರೆ ಮತ್ತು ಗಂಡ ಹೆಂಡತಿಯ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು, ನೀವು ಈ ಒಂದು 60,000 ರೂಪಾಯಿಗಳ ಸಹಾಯಧನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಈ ಒಂದು ಅರ್ಜಿ ಸಲ್ಲಿಸೋದು ಯಾವ ರೀತಿ ಅಂತೇಳಿ ಈಗ ನೋಡೋಣ್ರಿ. ಫಸ್ಟಿಗೆ ನಿಮ್ಮ ಒಂದು ಕಂಪ್ಯೂಟರ್ನಲ್ಲಿ ABOCWWB ಅಂತೇಳಿ ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದ ಮೇಲೆ ಈ ರೀತಿಯಾಗಿ ಕಾರ್ಮಿಕರ ಮಂಡಳಿಯ ಒಂದು ವೆಬ್ಸೈಟಿಗೆ ಹೋಗುವಂಥ ಲಿಂಕ್, ಫಸ್ಟ್ ಲಿಂಕ್ ಇದೆ ಅಲ್ಲ, ಇದರ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಕಾರ್ಮಿಕರ ಮಂಡಳಿಯ ಒಂದು ಪೋರ್ಟಲ್, ಕರ್ನಾಟಕ ಸರ್ಕಾರದ ಕಾರ್ಮಿಕರ ಮಂಡಳಿಯ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೂರು ಆಪ್ಷನ್ ಇದೆ. ಇದರಲ್ಲಿ first option Karnataka building and other construction worker welfare board ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದಾದಮೇಲೆ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, register as a construction worker or login ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದಾದ್ಮೇಲೆ ಈ ರೀತಿ ನಿಮಗೆ ಲಾಗಿನ್ ಆ್ಯಂಡ್ ರಿಜಿಸ್ಟ್ರೇಷನ್ ಅಂತೇಳಿ ಎರಡು ಒಂದು ಆಪ್ಷನ್ ಕಾಣ್ತಾ ಇರ್ಬೋದು ನೀವು. ಇದು ಏಕಪ್ಪ ಅಂದರೆ ನೀವು ಫಸ್ಟಿಗೆ ಲೇಬರ್ ಕಾರ್ಡನ್ನು ಸೇವಾ ಸಿಂಧುವಿನಲ್ಲಿ ಪಡೆದುಕೊಳ್ತಾ ಇದ್ರಿ. ಆ ಸೇವಾ ಸಿಂಧುವಿನಿಂದ ಆಲ್ರೆಡಿ ನೀವು ಈ ಒಂದು ಹೊಸ ಪೋರ್ಟಲ್ಗೆ ನಿಮ್ಮ ಒಂದು ಲೇಬರ್ ಕಾರ್ಡನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರೆ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಪ್ಪ ನಮ್ಮ ಹತ್ರ ಹಳೆಯ ಲೇಬರ್ ಕಾರ್ಡ್ ಇದೆ ಅಂದರೆ ರಿಜಿಸ್ಟರ್ ಅಂತ ಕೊಟ್ಟು ಇಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್ ಲೇಬರ್ ಹೋಲ್ಡರ್ ಅಂತೇಳಿ ಕ್ಲಿಕ್ ಮಾಡಿ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್, ನಿಮ್ಮ ಒಂದು ಹಳೆಯ ಲೇಬರ್ ಕಾರ್ಡಿನ ನೋಂದಣಿ ಸಂಖ್ಯೆ, ಅದೇ ರೀತಿ ಉಲ್ಲೇಖ ಸಂಖ್ಯೆ ಅಂದರೆ ಆ ಲೇಬರ್ ಕಾರ್ಡಿನ ಕೆಳಗಡೆ ಇರುತ್ತೆ ಇದು ರೆಫರೆನ್ಸ್ ನಂಬರ್, ಅದನ್ನು ಕ್ಲಿಕ್ ಮಾಡಿ ವೆರಿಫೈ ಅಂತ ಕೊಡಬೇಕು. ನೀವು ಆಲ್ರೆಡಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರೆ ಇಲ್ಲಿ ಆಲ್ರೆಡಿ ಟ್ರಾನ್ಸ್ಫರ್ಡ್ ಅಂತ ಬರುತ್ತೆ. ಇಲ್ಲಪ್ಪ ಅಂದರೆ ನೆಕ್ಸ್ಟ್ ಸ್ಟೆಪ್ OTP ಬಂದು ನೀವು KYCನ ಮಾಡಿಕೊಂಡು ನಿಮ್ಮ ಒಂದು ಸೇವಾ ಸಿಂಧುವಿನಲ್ಲಿ ಪಡೆದಂತಹ ಲೇಬರ್ ಕಾರ್ಡನ್ನು ಈ ಒಂದು ಹೊಸ ಪೋರ್ಟಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಫಸ್ಟಿಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳಿದ್ರೆ ನಿಮಗೆ ಗೊತ್ತಿದ್ದರೆ ಓಕೆ, ಇಲ್ಲಪ್ಪ ಅಂದರೆ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆಲ್ರೆಡಿ ನಾವು ಮಾಡಿರುವಂಥ ಒಂದು ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೇವೆ. ಆ ಲಿಂಕನ್ನು ನೋಡುವುದ್ರ ಮೂಲಕ ನೀವು ನಿಮ್ಮ ಹಳೆಯ ಲೇಬರ್ ಕಾರ್ಡನ್ನು ಈ ಒಂದು ಹೊಸ ಪೋರ್ಟಲ್ಗೆ ಯಾವ ರೀತಿ ಟ್ರಾನ್ಸ್ಫರ್ ಮಾಡ್ಕೋಬೇಕಂತೇಳಿ ಈಸಿಯಾಗಿ ಆ ಒಂದು ವಿಡಿಯೋ ನೋಡೋದ್ರ ಮೂಲಕ ಮಾಡ್ಕೋಬೋದು. ಸದ್ಯ ಈ ಒಂದು ಲೇಬರ್ ಕಾರ್ಡ್ ಆಲ್ರೆಡಿ ಟ್ರಾನ್ಸ್ಫರ್ಡ್ ಇರೋದ್ರಿಂದ ಈ ಒಂದು ಇವರ ಒಂದು ಮೊಬೈಲ್ ನಂಬರನ್ನು ಹಾಕೋದ್ರ ಮೂಲಕ OTPಯನ್ನು ಪಡೆದುಕೊಂಡು ಲಾಗಿನ್ ಆಗಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅವರ ಒಂದು ಮೊಬೈಲ್ ನಂಬರ್ನ ಹಾಕಿ ಜನರೇಟ್ OTP ಅಂತ ಕ್ಲಿಕ್ ಮಾಡ್ತಾ ಇದ್ದೇನೆ. ಆ ಒಂದು ಮೊಬೈಲ್ಗೆ OTP ಬಂದಿದೆ. ಆ OTPನ ಇಲ್ಲಿ ಸಬ್ಮಿಟ್ ಮಾಡಿ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿ ಲಾಗಿನ್ ಅಂತ ಕ್ಲಿಕ್ ಮಾಡೋದ್ರ ಮೂಲಕ ಆ ಒಂದು ವ್ಯಕ್ತಿಯ ಪರ್ಸನಲ್ ಡ್ಯಾಶ್ಬೋರ್ಡಿಗೆ ನಾವು ಲಾಗಿನ್ ಆಗ್ತೇವೆ. ಮೊದಲೆಲ್ಲ ಸೇವಾ ಸಿಂಧುವಿನಲ್ಲಿ ಡೈರೆಕ್ಟಾಗಿ ಲಾಗಿನ್ ಆಗಿ ನಮ್ಮ ಸಿಟಿಜನ್ ಲಾಗಿನ್ಶಿಪ್ನಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ವಿ. ಈ ಒಂದು ಹೊಸ ವೆಬ್ಸೈಟ್ನಲ್ಲಿ ಹೊಸದಾಗಿ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈಗ ಲೇಬರ್ ಕಾರ್ಡ್ ಕೂಡ ಚೇಂಜ್ ಆಗಿದೆ. ನೀವು ಲೇಬರ್ ಕಾರ್ಡನ್ನು, ಹೊಸದಾಗಿ ಲೇಬರ್ ಕಾರ್ಡನ್ನು ಈ ಕಾರ್ಡ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಈ ರೀತಿ ಹೊಸದಾಗಿ ಲೇಬರ್ ಕಾರ್ಡನ್ನು ಕೂಡ ಡೌನ್ಲೋಡ್ ಮಾಡ್ಕೋಬಹುದಾಗಿದೆ. ಇವಾಗ ನೋಡೋಣ ನೀವು ಈ ಒಂದು 60,000 ರೂಪಾಯಿಗಳ ಮದುವೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕಂದ್ರೆ ಇಲ್ಲಿ ಸ್ಕೀಮ್ಸ್ ಅಂತ ಇದೆ, ನೋಡ್ತಾ ಇರ್ಬೋದು ನೀವು. ಸ್ಕೀಮ್ಸ್ ಅಂತ ಇದೆ, ಥರ್ಡ್ ಆಪ್ಷನ್ ಬಂದ್ಬಿಟ್ಟು ಸ್ಕೀಮ್ಸ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಕಾರ್ಮಿಕರ ಮಂಡಳಿಯಿಂದ ಕಾರ್ಮಿಕರಿಗೆ ನೀಡಲಾಗುವಂತಹ ವಿವಿಧ ಯೋಜನೆಗಳು, ವಿವಿಧ ಸ್ಕೀಮ್ಗಳನ್ನು ಇಲ್ಲಿ ನೋಡ್ಬೋದು ನೀವು. ಟೋಟಲ್ ಆಗಿ 11 ಸ್ಕೀಮ್ಗಳನ್ನು ಇಲ್ಲಿ ನೀಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, 11 ಸ್ಕೀಮ್ಗಳನ್ನು ನೀಡಿದ್ದಾರೆ. ಬೇರೆ ಬೇರೆ ರೀತಿಯ ವಿವಿಧ ಯೋಜನೆಗಳನ್ನು ಇಲ್ಲಿ ನೀಡಿದ್ದಾರೆ. ಇದರ ಎಲ್ಲ ರೀತಿಯಿಂದ ಕಾರ್ಮಿಕರಿಗೆ ಸಂಪೂರ್ಣ ಸಹಾಯವನ್ನು ನೀಡೋದಕ್ಕಾಗಿ ಈ ಒಂದು ಯೋಜನಾ ಮಂಡಳಿಯಿಂದ ನಿರ್ಮಿಸಲಾಗಿದೆ. ನೋಡ್ತಾ ಇರ್ಬೋದು ನೀವು. ಈ ಒಂದು ವಿಡಿಯೋದಲ್ಲಿ ಫಸ್ಟಿಗೆ ಮ್ಯಾರೇಜ್ ಅಸಿಸ್ಟೆಂಟನ್ನು ಹಾಕಿ ನಿಮಗೆ ತೋರಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋಗಳಲ್ಲಿ ಬೇರೆ ಯೋಜನೆಗಳ ಬಗ್ಗೆ ನಾನು ವಿಡಿಯೋನ ಮಾಡಿ ಹಾಕ್ತಾ ಇರ್ತೇನೆ. ಇವಾಗ ಈ ಒಂದು ಮ್ಯಾರೇಜ್ ಅಸಿಸ್ಟೆಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಫಸ್ಟ್ ಆಪ್ಷನ್ ನೋಡ್ತಾ ಇದ್ದಾರಲ್ಲ, ಮದುವೆ ಸಹಾಯಧನ ಪಡೆಯೋದಕ್ಕೆ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಓಪನ್ ಆಗುತ್ತೆ. ನಾವು ಫಸ್ಟಿಗೆ ಆಲ್ರೆಡಿ ಹೇಳಿದ್ದೇನೆ ಇದ್ರ ಬಗ್ಗೆ ಮಾಹಿತಿನ. ಮ್ಯಾರೇಜ್ ಅಸಿಸ್ಟೆಂಟ್ ಎಷ್ಟು ಅಮೌಂಟ್ ಬರುತ್ತೆ, ಎಷ್ಟು ಜನಕ್ಕೆ ಬರುತ್ತೆ, ಅದೇ ರೀತಿ ಡಾಕ್ಯುಮೆಂಟ್ಸ್ ಏನೇನು ಬೇಕಂತೆಲ್ಲ ಹೇಳಿದ್ದೇನೆ. ಡೈರೆಕ್ಟಾಗಿ ಅಪ್ಲೈ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿದ ಮೇಲೆ ನೀವು ನೋಡ್ತಾ ಇರ್ಬೋದು, ಅಪ್ಲಿಕೆಂಟ್ ಡೀಟೇಲ್ಸ್ ಅಂತ ಇರುತ್ತೆ. ಫಸ್ಟಿಗೆ name of the applicant, date of birth, age of applicant, mobile number. Already ಪ್ರೀ ಫಿಲ್ಡ್ ಆಗಿ ಬಂದಿದೆ. ನೀವು ಏನೂ ಇಲ್ಲಿ ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಡಿ, ಏನೂ ಇಲ್ಲಿ ಎಂಟ್ರಿ ಮಾಡೋಕ್ಕೂ ಆಗೋದಿಲ್ಲ. ಅಡ್ರೆಸ್ ಕೂಡ ಇಲ್ಲಿ ಆಲ್ರೆಡಿ ಫಿಲ್ ಆಗಿದೆ. ಅದೇ ರೀತಿ ಬ್ಯಾಂಕ್ ಡೀಟೇಲ್ಸ್ ಕೂಡ ಆಲ್ರೆಡಿ ಫಿಲ್ ಆಗಿದೆ. ಸೊ ನೀವು ರಿಜಿಸ್ಟ್ರೇಷನ್ ಮಾಡುವಾಗ ಸರಿಯಾಗಿ ನೀವು ಮಾಡೋದು ಕೂಡ, ರಿಜಿಸ್ಟ್ರೇಷನ್ನ ಕಂಪ್ಲೀಟಾಗಿ ಸರಿಯಾಗಿ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಆಟೋಮೆಟಿಕ್ಕಾಗಿ ಪಂಚ್ ಆಗಿಬಿಡುತ್ತೆ ಡೀಟೇಲ್ಸ್ ಎಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಏನೂ ನಾವು ಎಂಟ್ರಿ ಮಾಡೋದಿರಂಗಿಲ್ಲ, ಎಲ್ಲ ಡೀಟೇಲ್ಸ್ ಕೂಡ ಆಟೋಮೆಟಿಕ್ಕಾಗಿ ಪಂಚ್ ಆಗಿದೆ. ಇಲ್ಲಿ ನಾವು ಏನು ಎಂಟ್ರಿ ಮಾಡ್ಬೇಕಂದ್ರೆ ಮ್ಯಾರೇಜ್ ಅಸಿಸ್ಟೆಂಟ್. ಈಗ ಮ್ಯಾರೇಜ್ ಅಸಿಸ್ಟೆಂಟ್ ಫಾರ್ ಅಂದರೆ ಮ್ಯಾರೇಜ್ ಯಾರ್ದಾಗಿದೆ ಅಂತೇಳಿ ಕೇಳ್ತಾ ಇದೆ. ನಿಮ್ಮ ಮಗನ ಮದುವೆ ಆಗಿದೆಯೋ ಅಥವಾ ನಿಮ್ಮ ಮಗಳ ಮದುವೆ ಆಗಿದೆಯೋ ಅಥವಾ ನಿಮ್ಮದೇ ಮದುವೆ ಆಗಿದೆಯೋ, ಯಾರ್ದಿದೆಯಲ್ಲ ಅದನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮಗಂದಿದ್ರೆ ಮಗಳದು, ಅಥವಾ ಮಗಳದಿದ್ರೆ ಮಗಳದು, ಅಥವಾ ಸೆಲ್ಫ್ ಇದ್ದರೆ ಸೆಲ್ಫ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನೀವು ಸೆಲೆಕ್ಟ್ ನಾನು ಡಾಟರ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ಇಲ್ಲಿ ಮಾಡಿಕೊಂಡು
ನೋಡ್ತಾ ಇರ್ಬೋದು ನೀವು, ಯಾರ್ದು ಮದುವೆ ಆಗಿದೆಯಲ್ಲ ಅವ್ರದ್ದೊಂದು ಸೆಲೆಕ್ಟ್ ಮಾಡ್ಕೊಂಡು ನೇಮ್ ರಿಲೇಷನ್ಶಿಪ್ನ ಸೆಲೆಕ್ಟ್ ಮಾಡಿಕೊಂಡು ಗ್ರೂಮ್ ನೇಮ್, ಆ ಮದುವೆಯಾದಂತಹ ಗಂಡನ ಹೆಸರನ್ನು ನಮೂದಿಸಬೇಕಾಗತ್ತೆ. ಇಲ್ಲಿ ಗಂಡನ ಹೆಸರನ್ನು ಟೈಪ್ ಮಾಡಿ. ಅದಾದಮೇಲೆ ಏಜ್ ಅಂತ ಇದೆ. ಏಜ್ ಕಾಲಮ್ ಇದು ಹೈಲೈಟ್ ಇಲ್ಲ, ಸೊ ಇದು ಟೈಪ್ ಮಾಡೋಕೆ ಬರ್ತಾ ಇಲ್ಲ, ಅದನ್ನು ಸ್ಕಿಪ್ ಮಾಡಿ. ಅದಾದಮೇಲೆ ಡೇಟ್ ಆಫ್ ಮ್ಯಾರೇಜ್ ಅಂತ ಇದೆ. ಡೇಟ್ ಆಫ್ ಮ್ಯಾರೇಜ್ ಇದ್ದಲ್ಲಿ ಅವರ ಒಂದು ಮದುವೆ ಕಾರ್ಡಿನಲ್ಲಿರುವಂತೆ ಅವರ ಒಂದು ಮ್ಯಾರೇಜ್ ಡೇಟನ್ನು ಇಲ್ಲಿ ಸರಿಯಾಗಿ ಎಂಟ್ರಿ ಮಾಡಿ. ಅದಾದಮೇಲೆ ಪ್ಲೇಸ್ ಆಫ್ ಮ್ಯಾರೇಜ್ ಅಂತ ಇದೆ. ಇದನ್ನು ಕೂಡ ಅವರ ಒಂದು ಮದುವೆ ಕಾರ್ಡಿನಲ್ಲಿ ಯಾವ ರೀತಿ ಒಂದು ಪ್ಲೇಸ್ ಆಫ್ ಮ್ಯಾರೇಜ್, ಮದುವೆ ಸ್ಥಳ ಅಂತಿರುತ್ತಲ್ಲ, ಅಲ್ಲಿ ಯಾವ ರೀತಿ ಒಂದು ಡೀಟೇಲ್ಸನ್ನು ನೀಡಿರ್ತಾರಲ್ಲ ಅದೇ ರೀತಿ ಇಲ್ಲಿ ಯಾವುದೇ ಮಿಸ್ಟೇಕ್ ಇರಲಾರ್ದೆ ಟೈಪನ್ನು ಮಾಡಿ. ಅದರಲ್ಲಿ ಯಾವ ರೀತಿ ಇದೆಯಲ್ಲ ಅದೇ ರೀತಿ ಸೇಮ್ ಟು ಸೇಮ್ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಅದಾದಮೇಲೆ ಮ್ಯಾರೇಜ್ ಸರ್ಟಿಫಿಕೇಟ್ ನಂಬರ್ ಅಂತ ಇದೆ. ಅವರ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ತಂದಿರ್ತಾರಲ್ಲ, ಆ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನಲ್ಲಿ ಮ್ಯಾರೇಜ್ ಸರ್ಟಿಫಿಕೇಟ್ ನಂಬರ್ ಅಂತ ಇರುತ್ತೆ. ಆ ನಂಬರ್ನ ಇಲ್ಲಿ ನಮೂದಿಸಬೇಕಾಗತ್ತೆ. ಇಲ್ಲಿ ಟೈಪ್ ಮಾಡಿ. ಅದಾದಮೇಲೆ ಮ್ಯಾರಿಡ್ ಔಟ್ಸೈಡ್ ಕರ್ನಾಟಕ ಅಂತಿದೆ. ಕರ್ನಾಟಕ ರಾಜ್ಯದ ಹೊರಗಡೆ ನೀವೇನಾದರೂ ಮದುವೆ ಆಗಿದ್ದೀರಾ ಅಂತ ಕೇಳಿದರೆ, ಹೊರಗಡೆ ಮದುವೆ ಆಗಿದ್ದರೆ ಎಸ್ ಅಂತ ಕೊಡಿ, ಅದಕ್ಕೆ ಅಫಿಡೇವಿಟನ್ನು ನೀಡಬೇಕಾಗತ್ತೆ. ಇಲ್ಲಪ್ಪ ಅಂದರೆ ನೋ ಅಂತ ಕೊಡಿ. ಎಸ್ ಅಂತ ಕೊಟ್ಟರೆ ನೀವು ಅಫಿಡೇವಿಟನ್ನು ಹಚ್ಚಬೇಕಾಗತ್ತೆ. ಇಲ್ಲಪ್ಪ ಅಂದರೆ ಇಲ್ಲಿ ಅಫಿಡೇವಿಟ್ ನೆಸೆಸಿಟಿ ಇರೋಲ್ಲ. ಬ್ರೀಡ್ ನೇಮ್ ಇಲ್ಲಿ ಡಾಟರ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ಅವರ ಒಂದು ಲೇಬರ್ ಕಾರ್ಡ್ನಲ್ಲಿರುವಂತಹ ಅವರ ಹೆಣ್ಣು ಮಕ್ಕಳ ಎಲ್ಲ ಹೆಸರನ್ನು ಇಲ್ಲಿ ಕಾಣ್ಬೋದು. ಯಾರ್ದ ಮದುವೆ ಆಗಿದೆಯಲ್ಲ ಅವರ ಒಂದು ಹೆಸರನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾರ್ದು ಮದುವೆ ಆಗಿತ್ತಲ್ಲ ಆ ಒಂದು ವ್ಯಕ್ತಿಯ ಒಂದು ಹೆಸರನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೋಡ್ಕೋಬೋದು. ಇಷ್ಟಾದರೆ ಮುಗೀತು, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದು ಅಷ್ಟೇ. ಬಹಳ ಈಸಿಯಾಗಿ ನೀವು ಒಂದು ಈ ಮ್ಯಾರೇಜ್ ಅಸಿಸ್ಟೆಂಟ್ಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ನೋಡ್ತಾ ಇರ್ಬೋದು ನೀವು, ಮ್ಯಾರೇಜ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕು. ಈಗ ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿದಾದಮೇಲೆ type of issuer 90 days working ಸರ್ಟಿಫಿಕೇಟ್ನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. 90 ಡೇಸ್ ವರ್ಕಿಂಗ್ ಸರ್ಟಿಫಿಕೇಟ್ ನೋಡ್ತಾ ಇರ್ಬೋದು. Labour inspector, registered trade union, ಗ್ರಾಮ ಪಂಚಾಯತಿ secretary, employee of the construction activity. ಇದನ್ನು ನೀವು ನೆಕ್ಸ್ಟ್ ಹೇಳ್ತೇನೆ ರೀ ಏನಂತ ಹೇಳಿದ, 90 ಡೇಸ್ ವರ್ಕಿಂಗ್ ಸರ್ಟಿಫಿಕೇಟ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಯಾರ ಹತ್ರ ಸಹಿ ಮಾಡಿಸ್ಬೇಕಂತೇಳಿ ನೆಕ್ಸ್ಟ್ ಹೇಳ್ತೇನೆ ರೀ. ಇಲ್ಲಿ ನಾನು ರಿಜಿಸ್ಟರ್ಡ್ ಟ್ರೇಡ್ ಯೂನಿಯನ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಡೇಟ್ ಆಫ್ ಇಶ್ಯೂ, ಅವರು ಯಾವ ಡೇಟಿಗೆ ಆ ಒಂದು ಸರ್ಟಿಫಿಕೇಟ್ನ ಇಶ್ಯೂ ಮಾಡಿದ್ರಲ್ಲ ಆ ಒಂದು ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಟ್ರೇಡ್ ಯೂನಿಯನ್ ಆದ್ದರಿಂದ ಅವರ ಒಂದು ಯೂನಿಯನ್ ನೇಮನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯೂನಿಯನ್ ನೇಮನ್ನು ಸೆಲೆಕ್ಟ್ ಮಾಡಿದ ಮೇಲೆ ಅವರ ಒಂದು ನೇಮ್ ಆಫ್ ಇಶ್ಯೂವರ್, ಆ ಯೂನಿಯನ್ನಲ್ಲಿ ಯಾರು ಈ ಒಂದು ಸರ್ಟಿಫಿಕೇಟ್ನ ಇಶ್ಯೂ ಮಾಡಿದ್ರಲ್ಲ ಅವರ ಒಂದು ಹೆಸರನ್ನು ಟೈಪ್ ಮಾಡಬೇಕು. ಮೊಬೈಲ್ ನಂಬರ್ ಆಲ್ರೆಡಿ ಬಂದಿರುತ್ತೆ. ಅದೇ ರೀತಿ ಒಂದು upload your 90 days working certificate ಅಂತ ಇದೆ, ಆ ಒಂದು ಸರ್ಟಿಫಿಕೇಟ್ನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಈ ರೀತಿ ನೀವು ಈ ಒಂದು 90 ಡೇಸ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿದಾದಮೇಲೆ ಇಲ್ಲೊಂದು ನೋಡ್ತಾ ಇರ್ಬೋದು ಸೆಲ್ಫ್ ಡಿಕ್ಲರೇಷನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಈ ಒಂದು ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಮುಗೀತು. ಇಷ್ಟಾದರೆ ಮುಗೀತು. ನೀವು ಈಸಿಯಾಗಿ ಒಂದು ಮ್ಯಾರೇಜ್ ಅಸಿಸ್ಟೆಂಟ್ ಈ ಒಂದು ಕಾರ್ಮಿಕರ ಮಂಡಳಿಯಿಂದ ನೀಡಲಾಗುವಂಥ 60,000 ರೂಪಾಯಿ ಸಹಾಯಧನಕ್ಕೆ ಅರ್ಜಿಯನ್ನು ಈ ರೀತಿಯಾಗಿ ಈಸಿಯಾಗಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಸಬ್ಮಿಟ್ ಅಂತ ಕೊಟ್ಮೇಲೆ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಆ ಅಕ್ನಾಲಜ್ಮೆಂಟ್ ಸ್ಲಿಪ್ಪನ್ನು ನೀವು ಕಸ್ಟಮರ್ಗೆ ಪ್ರಿಂಟೌಟನ್ನು ತೆಗೆದುಕೊಡ್ಬೋದು, ಅಥವಾ ನೀವೇ ಅರ್ಜಿ ಹಾಕಿದರೆ ನಿಮ್ಮ ಒಂದು ಮೊಬೈಲ್ನಲ್ಲಿ ಈ ಫ್ಯೂಚರ್ ರೆಫರೆನ್ಸಿಗೆ ಇನ್ನೊಂದು ಸೇವನ್ನು ಮಾಡ್ಕೋಬೇಕಾಗತ್ತೆ. ಈ ಒಂದು ಎಲ್ಲ ದಾಖಲಾತಿಗಳನ್ನು ನಿಮ್ಮ ಒಂದು ಕಾರ್ಮಿಕರ ಇಲಾಖೆಗೆ ಹೋಗಿ ನೀಡಬೇಕು. ಇಲ್ಲಪ್ಪ ಅಂದರೂ ನೀವು ನೀಡಲಿಲ್ಲ ಅಂದರೂ ವಿತಿನ್ 1 ವೀಕ್ ಅಥವಾ ಒಂದು 15 ಡೇಸ್ ಒಳಗಾಗಿ ನಿಮ್ಮ ಕಾರ್ಮಿಕರ ಸರ್ಕಲ್ ಯಾವ್ದು ಬರ್ತಲ್ಲ ಆ ಸರ್ಕಲ್ನಿಂದ ಇನ್ಸ್ಪೆಕ್ಷನಿಗೆ ಬರ್ತಾರೆ ಅವರು. ಇನ್ಸ್ಪೆಕ್ಷನಿಗೆ ಬಂದು ನಿಮ್ಮ ಒಂದು ಕಾರ್ಮಿಕರು ಹೌದು ಅಲ್ವೋ ಅಂತೇಳಿ ಅವರು ಪ್ಲೇಸಿಗೆ ಬಂದು ಚೆಕ್ ಮಾಡಿಕೊಂಡು ನೀವು ಸರಿಯಾಗಿ ಕಾರ್ಮಿಕರಿದ್ದರೆ ಆ ಒಂದು ಅರ್ಜಿಯನ್ನು ಅಪ್ರೂವಲ್ ಮಾಡಿ ಮುಂದಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಅಲ್ಲಿಂದ ನಿಮಗೆ ಮೇಲಿಂದ ಸ್ಯಾಂಕ್ಷನ್ ಆಗಿ ಒಂದು 60,000 ರೂಪಾಯಿ ಸಹಾಯಧನ ಆಯ್ತಲ್ಲ ನಿಮ್ಮ ಒಂದು ಖಾತೆಗೆ ವಿತಿನ್ 6 ಮಂತ್ಸ್ ಒಳಗೆ ಅಮೌಂಟ್ ನಿಮ್ಮ ಒಂದು ಖಾತೆಗೆ ಜಮಾ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಸ್ಕೀಮ್ಸನ್ನು ಸ್ಟೇಟಸ್ ಅಂತ ಇರುತ್ತೆ, ಅಲ್ಲಿ ಬಂದು ನೀವು ಸ್ಕೀಮ್ ಸ್ಟೇಟಸ್ ಕೂಡ ಚೆಕ್ ಮಾಡ್ಬೋದಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ಕೀಮ್ ಸ್ಟೇಟಸ್, ಈಗ ಸ್ಕೀಮ್ ಪೆಂಡಿಂಗ್ 1 ಅಂತ ಇದೆ. ಅಪ್ರೂವಲ್ ಆತಂದರೆ ಅಪ್ರೂವ್ಡ್ ಅಂತ ಬರುತ್ತೆ. ಅಪ್ರೂವ್ಡ್ ಆದಮೇಲೆ ಒಂದು 15 ಡೇಸ್ ಒಳಗೆ ನಿಮ್ಮ ಒಂದು ಖಾತೆಗೆ, ನಿಮ್ಮ NPCI ಯಾವ ಖಾತೆಗೆ ಲಿಂಕ್ ಇರುತ್ತಲ್ಲ ಆ ಒಂದು ಖಾತೆಗೆ ಈ ಒಂದು 60,000 ರೂಪಾಯಿಗಳ ಸಹಾಯಧನ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಈ ರೀತಿಯಾಗಿ ಈಸಿಯಾಗಿ ನೀವು ಒಂದು ಕಾರ್ಮಿಕರ ಮಂಡಳಿಯ 60,000 ರೂಪಾಯಿ ಸಹಾಯಧನವನ್ನು ಪಡೆದುಕೊಳ್ಬಹುದಾಗಿದೆ. ಈ ಒಂದು 90 ಡೇಸ್ ವರ್ಕಿಂಗ್ ಸರ್ಟಿಫಿಕೇಟ್ ಅದೇ ರೀತಿ ಸೆಲ್ಫ್ ಡಿಕ್ಲರೇಷನ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೋದು ಅಂದರೆ, ಇಲ್ಲಿ ಫಸ್ಟಿಗೆ ಲಾಗಿನ್ ಪೇಜ್ ಇತ್ತಲ್ಲ, ಅಲ್ಲಿ ಫಸ್ಟ್ ಪೇಜ್ನಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು ನೀವು, ಡೌನ್ಲೋಡ್ ಮಾಡಲು ಕ್ಲಿಕ್ ಮಾಡಿ ಅಂತಿದೆ. ಡೌನ್ಲೋಡ್ ಎಂಪ್ಲಾಯಿ ಸರ್ಟಿಫಿಕೇಟ್ ಅಂತ ಇದೆಯಲ್ಲ, ಇಲ್ಲಿ 4 ಯಾವ ರೀತಿ ನೋಡ್ತಾ ಇರ್ಬೋದು ನೀವು. Employee certificate by the employer. Employer ಅಂದರೆ ನೀವು ಆ ಒಂದು ಕಾರ್ಮಿಕರು ಯಾವ ಒಂದು ಮನೆಗೆ ಕೆಲಸಕ್ಕೆ ಹೋಗ್ತಾ ಇದ್ದಾರಲ್ಲ ಆ ಮಾಲೀಕರ, ಆ ಒಂದು ಕಟ್ಟಡ ಮಾಲೀಕರ ಸಹಿಯನ್ನು ಮಾಡಿಸ್ಕೋಬೋದಾಗಿದೆ. ಇಲ್ಲಿ ಫಾರ್ಮೇಟನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಆ ಕಾರ್ಮಿಕರು ಯಾವ ಒಂದು ಮನೆಗೆ ಕೆಲಸಕ್ಕೆ ಹೋಗ್ತಾರಲ್ಲ ಆ ಒಂದು ಓನರ್ನ ಸಹಿ ಮಾಡಿಸ್ಬೋದು. ಇಲ್ಲ ಗ್ರಾಮ ಪಂಚಾಯಿತಿ ಸಹಿ ಮಾಡಿಸೋದಿದ್ರೆ ಆ ಒಂದು ಗ್ರಾಮ ಪಂಚಾಯಿತಿಯ PDO ಹತ್ರ ಈ ಒಂದು ಸೀಲ್ ಮತ್ತು ಸೈನ್ನ ಹಾಕಿಸ್ಬೇಕಾಗತ್ತೆ. ಈ ಫಾರ್ಮ್ ಕೊಡಬೇಕಾದ್ರೆ ನೀವು ಆ ಕಾರ್ಮಿಕರಿಗೆ ಕೊಡೋಕಿನ ಈ ಫಾರ್ಮನ್ನು ನೀಡೋಕಿನ ಮುಂಚೆ ಯಾವ ಹತ್ರ ಸಹಿ ಮಾಡಿಸ್ತಾರ ಅಂತ ಸರಿಯಾಗಿ ಕೇಳಿಕೊಂಡು ಈ 4 ಫಾರ್ಮ್ ಅದಾವ್ರಿ ಇಲ್ಲಿ.
ಸರಿಯಾಗಿ ಕೇಳಿಕೊಂಡು 4 ಫಾರ್ಮಲ್ಲಿ ಅವರು ಯಾರ ಹತ್ರ ಸೈನ್ ಮಾಡ್ತಾರಲ್ಲ ಆ ಒಂದು ಫಾರ್ಮನ್ನ ಡೌನ್ಲೋಡ್ ಮಾಡಿ ಅವ್ರಿಗೆ ಒಂದು ಪ್ರಿಂಟೌಟನ್ನು ಕೊಡಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಇದು ಲೇಬರ್ ಇನ್ಸ್ಪೆಕ್ಟರಿಂದ ಇಶ್ಯೂ ಆಗುವಂಥ ಸರ್ಟಿಫಿಕೇಟ್ ಇದು. ಇದಾದಮೇಲೆ ರಿಜಿಸ್ಟರ್ಡ್ ಟ್ರೇಡ್ ಯೂನಿಯನ್ ಅಂತ ಇದೆ ಈ ಒಂದು ಸರ್ಟಿಫಿಕೇಟು. ಇಲ್ಲಿ 4 ರೀತಿಯಾಗಿದೆ, ಎಂಪ್ಲಾಯರು ಮತ್ತು PDO ಅಥವಾ ಲೇಬರ್ ಇನ್ಸ್ಪೆಕ್ಟರ್, ಅದಾದಮೇಲೆ ರಿಜಿಸ್ಟರ್ಡ್ ಟ್ರೇಡ್ ಯೂನಿಯನ್. ಇವು 4 ಸರ್ಟಿಫಿಕೇಟ್ ಇದೆ. ಅದನ್ನು ಇಲ್ಲಿ ಫಸ್ಟ್ ಪೇಜ್ನಲ್ಲಿನೇ ಇಲ್ಲೇ ನೋಡ್ತಾ ಇರ್ಬೋದು, ಸ್ವಯಂ ಘೋಷಿತ ಪತ್ರ ಟೆಂಡೆಂಟ್ ಡೌನ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ಇಲ್ಲಿ ಕ್ಲಿಕ್ ಮಾಡಿ ನೀವು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಈ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ನ ನೀವು ಆಲ್ರೆಡಿ ನೋಡಿದ್ರಿ. ಹೊಸದಾಗಿ ಲೇಬರ್ ಕಾರ್ಡ್ ಹಾಕೋಬೇಕಾದ್ರೂ, ರಿನ್ಯೂವಲ್ ಮಾಡಬೇಕಾದ್ರೂ, ಅಥವಾ ನೀವು ಯಾವುದೇ ರೀತಿಯಾದಂಥ ಸಹಾಯಧನ ಪಡೆಯಬೇಕಾದ್ರೂ ಈ ಲೇಬರ್ 90 ಡೇಸ್ ಸರ್ಟಿಫಿಕೇಟ್ ಹಾಗೂ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಬೇಕೇ ಬೇಕು. ಇವನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಈಸಿಯಾಗಿ ಇಲ್ಲೇ ಫಸ್ಟ್ ಪೇಜ್ನಲ್ಲಿ, ಹೋಮ್ ಪೇಜ್ನಲ್ಲಿ ಈ ಒಂದು ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೋಬೋದಾಗಿದೆ.
ಲ್ಯಾಪ್ಟಾಪ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಒಂದು ವಿಡಿಯೋದಲ್ಲಿ ನೀಡಿರುವಂಥ ಮಾಹಿತಿ ನಿಮಗೆ ಸಂಪೂರ್ಣ ಇಷ್ಟ ಆಗಿದೆ ಅಂತ ಅನ್ಕೊಂತೇನೆ.
ಈ ನೇಮಕಾತಿ ಕುರಿತು ಯಾವುದೇ ಡೌಟ್ಸ್ ಇದ್ದರೆ ನಮ್ಮ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ನಿಮಗೆ ನಾವು ಹೆಲ್ಪ್ ಮಾಡ್ತೇವೆ.
ಇದೇ ರೀತಿ ಹೆಚ್ಚಿನ ಮಾಹಿತಿಯನ್ನು ಪಡೆಯೋದಕ್ಕೆ ನಮ್ಮ ಒಂದು AMBiKA ONLiNE ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನೋಡೋದಕ್ಕಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ.
ಧನ್ಯವಾದಗಳು.